ಮಂಡ್ಯ ನಗರದ ಸರ್ ಎಂ.ವಿ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಸಂಜೀವಿನಿ ಬ್ಲಡ್ ಸೆಂಟರ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಇಲಾಖೆಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಹಾಗೂ ನಿಯಂತ್ರಣ ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಎಚ್ಐವಿ ಹರಡದಂತೆ ತಡೆಗಟ್ಟಲು ಯುವಜನರಲ್ಲಿ ಜಾಗೃತಿ ಮೂಡಿಸಲು ಯುವಜನೋತ್ಸವ 2024ರ ಅಂಗವಾಗಿ ಮ್ಯಾರಥಾನ್ ಓಟ ಹಮ್ಮಿಕೊಳ್ಳಲಾಯಿತು. ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ.ವಿ ರವರು ಮ್ಯಾರಥಾನ್ಗೆ ಚಾಲನೆ ನೀಡಿದರು. ಕ್ರೀಡಾಂಗಣದಿಂದ ಹೊರಟ ಓಟವು ಮಂಡ್ಯ ನಗರದ ಮುಖ್ಯ ರಸ್ತೆಗಳಲ್ಲಿ 5 ಕಿಲೋಮೀಟರ್ ಸಂಚರಿಸಿತು. ಎಸ್ಪಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿಗಳಾದ ಮೀರಾ ಶಿವಲಿಂಗಯ್ಯ ಅವರು ಬಹುಮಾನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಲೋಕೇಶ್ ಟಿ.ಕೆ, ಜಿಲ್ಲಾ ಆರೋಗ್ಯಾಧಿಕಾರಿ ಮೋಹನ್, ತಾಲೂಕು ಆರೋಗ್ಯಾಧಿಕಾರಿ ಜವರೇಗೌಡ, ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂ.ಎನ್. ಆಶಾಲತಾ, ನಗರಸಭೆ ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಫ್ಲಾಗ್ ಹೋಸ್ಟ್ ಆದ ತಕ್ಷಣ ಎಲ್ಲ ಮಾಡ್ಬೋದು ನೀವು. ರೆಡಿ, 1, 2, 3.
ಏಡ್ಸ್ ಬಗ್ಗೆ ಜನಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ನಾವು ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಯುವ ಜನೋತ್ಸವ 2024ರ ಅಡಿಯಲ್ಲಿ, ಕಾರ್ಯಕ್ರಮದಡಿಯಲ್ಲಿ ಸಾರ್ವಜನಿಕರಿಗೆ HIV AIDS ಬಗ್ಗೆ ಅರಿವು ಹಾಗೂ ಸೇವಾ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀವಿ. ಇದರ ಜೊತೆಗೆ ತಾರತಮ್ಯ ನಿವಾರಣೆ ಬಗ್ಗೆ ಅವರಿಗೆ ಅರಿವು ಮೂಡಿಸ್ತಾ, ಅಂತಾರಾಷ್ಟ್ರೀಯ ಸಹಾಯವಾಣಿ 1097, ಇದು ಯಾರಿಗಾರು ಏನಾದ್ರು HIV AIDS ಬೇಕು ಅಂತಂದ್ರೆ 1097 ಅದಕ್ಕೆ ಬರ್ಬೋದು. ಮತ್ತೆ ನ್ಯಾಕೋ ಏಡ್ಸ್ ಆ್ಯಪ್ ಇದೆ, ಅದನ್ನು ಕೂಡ ಅದ್ರ ಬಗ್ಗೆ ಕೂಡ ಮಾಹಿತಿ ಹಾಗೂ ಕಳಂಕ ತಾರತಮ್ಯ ತಡೆಗಟ್ಟುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಯುವ ಜನೋತ್ಸವ ಪ್ರಯುಕ್ತವಾಗಿ ಮಾಡಿರುವಂತಹ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದದ್ದು. ಯಾಕಂದ್ರೆ HIV ಏಡ್ಸ್ಗೆ ಇತ್ತೀಚಿನ ದಿನಗಳಲ್ಲಿ ಯುವ ಜನರೇ ತುತ್ತಾಗ್ತಾ ಇರೋ ಕಾರಣವಾಗಿ ಯುವ ಜನರಿಂದನೇ ನಾವು ಸಮಾಜಕ್ಕೆ ಒಂದು ಸಂದೇಶ ಸಾರುವಂತಹ ಒಂದು ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಕುಟುಂಬ ಮತ್ತು ಆರೋಗ್ಯ ಕಲ್ಯಾಣ ಇಲಾಖೆಯವರು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡಿದ್ದಾರೆ. ಇದರಿಂದ ಜನರು ಎಲ್ಲರೂ ಜಾಗೃತಿನ ಪಡೆದುಕೊಂಡು HIV ಏಡ್ಸ್ಗೆ ಯಾವುದೇ ರೀತಿ ನಾಲ್ಕು ಕಾರಣಗಳ ಮುಖಾಂತರ ಬರುತ್ತೆ, ಅದಕ್ಕೆ ತುತ್ತಾಗದೇ ಇರೋ ರೀತಿ ಮತ್ತೆ ಯಾರು ಬಾಧಿತರಾಗಿದ್ದಾರೆ ಅವ್ರನ್ನ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಬೇಕು. ಮತ್ತೆ ಎಲ್ಲರೂ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು HIV ತಡೆಯುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಮತ್ತೆ ಸರ್ಕಾರದ ಯೋಜನೆಗಳು ಎಲ್ಲರಿಗೂ ತಲುಪುವಂತ ಜಾಗೃತಿನ ಮೂಡಿಸಬೇಕು ಅಂತ ಹೇಳಿ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರೋಟರಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಮಂಡ್ಯ ಜಿಲ್ಲೆ, ಈ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಜಿಲ್ಲಾಡಳಿತ ಎಲ್ಲರೂ ಸೇರಿ ಇಲ್ಲಿ ಒಂದು ಮ್ಯಾರಥಾನ್ ಓಟವನ್ನ ಹಮ್ಮಿಕೊಂಡಿದ್ದಾರೆ. ಇದು ಏಡ್ಸ್ ನಿಯಂತ್ರಣದ ಬಗ್ಗೆ ಸಾರ್ವಜನಿಕರಲ್ಲಿ, ಯುವಕರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಇದರಲ್ಲಿ ಯುವಕರು ಅನೇಕರು ಎಲ್ಲರೂ ಭಾಗವಹಿಸಿ ಅವರು ಬಹುಮಾನಗಳನ್ನು ಕೂಡ ತಗೊಂಡಿದ್ದಾರೆ. ಸೊ ಇದು ಒಂದು ಈ ಜಾಗೃತಿ ಅಂತಕ್ಕಂಥದ್ದು ತುಂಬಾ ಮುಖ್ಯವಾದದ್ದು. ಯಾವುದೇ ಒಂದು ಕೆಲಸ ಕಾರ್ಯ ಆಗಲಿ, ಯಾವುದೇ ಒಂದು ರೋಗಗಳನ್ನ ತಡೆಗಟ್ಟೋದಕ್ಕೆ ಮೊದಲು ಅದರ ಬಗ್ಗೆ ಅರಿವು ಮುಖ್ಯ. ಅರಿವೇ ಏನು ಗುರು ತೋರ್ತಕ್ಕಂಥ ದಾರಿ ಅನ್ನೋ ಹಾಗೆ ಇವತ್ತು ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಇಲಾಖೆ ಎಲ್ಲರೂ ಕೂಡ ಸೇರಿ ಇಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಯುವಜನರಿಗೆ ತುಂಬ ಇದು ಸಮಾಜದ ಸ್ವಾಸ್ಥ್ಯಕ್ಕಾಗಿ ಈ ಕಾರ್ಯಕ್ರಮ ತುಂಬ ಉಪಯೋಗ ಆಗ್ತಾ ಇದೆ ಮತ್ತು ಅತ್ಯವಶ್ಯಕವಾಗಿತ್ತು. ಇದನ್ನ ಇನ್ನೂ ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಿ ಮತ್ತು ಇದು ಒಂದು ಒಲಿಂಪಿಕ್ಸ್ ತನಕನೂ ಹೋಗ್ಲಿ ಮಕ್ಕಳು ಅನ್ನೋ ಒಂದು ಆಸೆ ನಮಗೆ. ಅಷ್ಟು ಚೆನ್ನಾಗಿ ಮ್ಯಾರಥಾನ್ ಓಟವನ್ನು ಇಲ್ಲಿ ಯುವಕರು ಭಾಗವಹಿಸಿ ಗೆದ್ದಿದ್ದಾರೆ. ಸೊ ಎಲ್ರಿಗೂ ಒಂದು ಆರೋಗ್ಯ ಮತ್ತು ಒಂದು ಅರಿವನ್ನು ಕೊಡಲಿ. ಏನು ಏಡ್ಸ್ನ ಸೌಕರ್ಯ ಸೌಲಭ್ಯಗಳಿದೆ, ಏನು ನಮ್ಮ ವೈಜ್ಞಾನಿಕವಾಗಿ ಎಷ್ಟು ನಮ್ಮ ಔಷಧೋಪಚಾರ ಮುಂದುವರೆದಿದೆ, ಇದರೆಲ್ಲದರ ಬಗ್ಗೆ ಎಲ್ಲರ ಒಂದು ಗಮನವನ್ನು ಇತ್ತ ತಿರುಗಿಸ್ತಾ ಇದೆ. ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ನಡೆದು ಸಮಾಜಕ್ಕೆ ಆರೋಗ್ಯದ ಬಗ್ಗೆ ಒಂದು ಅರಿವು ಉಂಟಾಗಲಿ ಅಂತ ಆಶಿಸ್ತೇನೆ.
ದ್ವಿತೀಯ ಸ್ಥಾನವನ್ನು ಪಡೆದಂತಹ ಭುವನ್ ಟಿಪಿ.
ಓಕೆ. ಓಕೆ. ಓಕೆ.
ಬನ್ನಪ್ಪ ಎಲ್ಲರೂ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.